ನೋಡ್ರಿ, ನಮ್ಮ ಕೋರ್ ಕಮಿಟಿ ಮೀಟಿಂಗ್ ಲಿಂಬಾವಳಿ ಒಬ್ರು ಮಾತಾಡ್ತಾರೋ, ನಾ ದಿಲ್ಯಾಗ ಮಾತಾಡ್ತೇನೆ.
ಹಾಂ, ಅಲ್ಲಿ ಈಗ ಅವ್ರು ನೋಟಿಸ್ ಮಾಡಿದ್ರಲ್ಲ ಅವ್ರಿಗೆ,
ನಿನ್ನೆ ಕಾರ್ಯಕ್ರಮ.
ನಾ ಇಲ್ಲಿ ನೋಟಿಸ್ 2 ದಿವಸ ಆತು ನೋಟಿಸ್ ಬಂದು, ನಾನು ಕಡೆ 2 ದಿವಸ ಆತು, ಇವತ್ತು ನಿಮ್ಗೆ ಗೊತ್ತಾಗೈತೆ ಮೀಡಿಯಾದಾಗ.
ಅವ್ರೆಲ್ಲರೂ ಪಾಪ ಯತ್ನಾಳ್ ಸಪೋರ್ಟ್ ಮಾಡಿದ್ರನ್ನ. ಹಾಂ ಸರ್, ಹಾಂ.
ಸರ್, ಅವ್ರಿಗೆ ಎಷ್ಟೇ ಬಂದೈತೆ ಸರ್? ಮತ್ತೆ
ನಿಮ್ಗೆ ಹೋದೆಲ್ಲ ಜನ ಬೆಂಬಲ ವ್ಯಕ್ತ ಆಗತೈತಿ ಅಂತ ಬಹಳಷ್ಟು.
ಎಲ್ಲ ಕಡೆ ಅಭೂತಪೂರ್ವ ಬೆಂಬಲ ವ್ಯಕ್ತ ಆಗೋದ್ರಿಂದ.
ಬಾಗಲಕೋಟೆ ಆತು, ಬೆಳಗಾವಿ ಆತು.
ಅದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ನಾನು ಮಾಡಿದ್ರಲ್ಲ, ಕಟ್ ಆ್ಯಂಡ್ ಪೀಸ್ ಮಾಡಿ ನಾ ಬರೋದಿಲ್ಲ ಅಂದ್ರೆ ಅಷ್ಟು ಹುಷಾರು ಹೈಕಮಾಂಡ್ಗೆ.
ಹಾಂ ಹಾಂ,
ಅದ್ರ ಬಗ್ಗೆ ಹೋದ್ರೆ ಅಥವಾ ಏನಿದೆ ಸಬ್ಜೆಕ್ಟ್ ಓದ್ರೆ, ದಯವಿಟ್ಟು ನೀವು ಸಬ್ಜೆಕ್ಟ್ ಓದ್ರಿ, ಸಬ್ಜೆಕ್ಟ್ ಓದಿ ಮಾತಾಡೋದು ಅದೇನು ಮಹಾ ದೊಡ್ಡ ವಿಷಯ. ಹೈಕಮಾಂಡ್ ಕೊಟ್ಟದಕ್ಕೆ ನಾವು ಸಮರ್ಥ ಉತ್ತರ ಕೊಡ್ತೀವಿ. ಅದೇನು ದೊಡ್ಡ ಅಂಥದ್ದು ಅನಾಹುತಲ್ಲ.
ಅದು ವಕ್ತ ಅನ್ನೋದು ಶಬ್ದನೇ ಇಲ್ಲ ಸರ್ ಅದು.
ಅದು ನೀವು ಸ್ಟಡಿ ಮಾಡಿರಿ, ಅದು ಅದೇನು ದೊಡ್ಡ ವಿಷಯ. ನಮ್ಮದೊಂದು ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ತೋರಿಸ್ತಾರೆ ಹೈಕಮಾಂಡ್ಗೆ.
ಸರ್, ಹೆದರ್ಸೋ ತಂತ್ರ ಅನ್ನ ಸರ್ ಇದು.
ನೋಡಿ, ಹೈಕಮಾಂಡ್ ಯಾಕೆ ಸರ್ ನಮ್ಮನ್ನು ಟೂರ್ ಮಾಡೋಕೆ ಬಿಡ್ತರು ನೋಡ್ರಿ.
ಅಲ್ಲ, ನಿನ್ನೆ ವಿಜೇಂದ್ರ ಅವರು ಡೆಲ್ಲಿಗೆ ಹೋಗಿ ಬಂದ್ಮೇಲೆ ನೋಟಿಸ್
ನೋಡ್ರಿ, ವಿಜಯೇಂದ್ರ ಅವರು ಪಾಪ ಸಣ್ಣ ಹುಡುಗ, ಅವಾಗ ರಾಜಕಾರಣ ಗೊತ್ತಿಲ್ಲ. BS Yediyurappa ಅವರು ಹುಟ್ಟು ಹೋರಾಟಗಾರರು, ಅವ್ರಿಗೆಲ್ಲ ಗೊತ್ತದೆ. ಪಾಪ ವಿಜಯೇಂದ್ರ ಸಣ್ಣ ಹುಡುಗ, ದಯವಿಟ್ಟು ಅವ ಇದನ್ನ ಬಿಟ್ಟು ತ್ಯಾಗ ಮಾಡ್ರೆ ಒಳ್ಳೇದು. ಮುಂದಿನ ಫ್ಯೂಚರ್ ಮತ್ತು ವಯಸ್ಸಾಗಣ ಅಧ್ಯಕ್ಷ ಆಗೋದು, ಇವತ್ತು ಬಿಟ್ಟರೆ ಒಳ್ಳೇದು ಅವ.
ಉಚ್ಚಾಟನೆ ಯತ್ನಾಳ್ ಅವ್ರನ್ನ ಮಾಡ್ಲೇಬೇಕಂತೇಳಿ ಈ ಕಟ್ಟ ಸುಬ್ರಹ್ಮಣ್ಯ ನಾಯ್ಡು, Renukacharya ಅವರು ಪಟ್
No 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 comments.
Davanagere ಸಮಾವೇಶ ಕ್ರಾಂತಿ ಆಗುತ್ತೆ
ನೀವೇನು ಹೇಳಿದ್ರೆ ಅದಕ್ಕೆ ಉತ್ತರ, ನೀವೇನು ಕೇಳಿದ್ರೆ ಉತ್ತರ ಇದನ್ನ
ಅಣ್ಣ.
ಅಲ್ಲ, ವಕ್ತ ಬಗ್ಗೆ ತಮಗೆ ಸಪೋರ್ಟ್
ಸ್ವಲ್ಪ ದಯವಿಟ್ಟು ಮಾಧ್ಯಮ ಮಿತ್ರದಲ್ಲಿ ನಿಮ್ಮ ಆ್ಯಂಕರ್ಗಳಿಗೆ ಹೇಳ್ರಿ, ಅದು ಸ್ವಲ್ಪ ನೋಟಿಸ್ ಓದಿ ಉತ್ತರ ಮಾಡಿ ಅದು ಕಾಮೆಂಟ್ಸ್ ಮಾಡ್ತಾರೆ.
ಅಲ್ಲ.
ಅಂದ್ರೆ ಯತ್ನಾಳ್ ಅವ್ರಿಗೆ ಏನು ಆಗಲ್ಲ ಅಂತೀರಿ?
ದಾವಣಗೆರೆ ಸಮಾವೇಶ ಕ್ರಾಂತಿ ಆಗುತ್ತೆ, ಒಂದು
ಹಾಂ
ಯತ್ನಾಳ್ ಅವ್ರಿಗೆ ಏನಾಗಲ್ಲ
ರಾಜಕೀಯವಾಗಿ ಒಂದು ಕ್ರಾಂತಿ ಆಗುತ್ತಣ್ಣ.
ನೋಡಿ, ಆಗೋದು ಬಿಡೋದು ಬಿಟ್ಟು ದೇವ್ರ ಇಚ್ಛ. ರಾಜ ನೋಡಿ, ಹೈಕಮಾಂಡ್ ನೋಡಿ, ಜಗತ್ತಿನಲ್ಲಿ ಒಂದು ಬಲಿಷ್ಠವಾದ ಪಾರ್ಟಿ ಇದು, ಜಗತ್ತಿನಲ್ಲಿ, ಭಾರತ ಎಲ್ಲ. ಅಂಥ ಹೈಕಮಾಂಡ್ ಟ್ವಿಸ್ಟ್ ಮಾಡಿ ಸ್ವಲ್ಪ ಕಟ್ ಆ್ಯಂಡ್ ಪೀಸ್ ಮಾಡಿ ವಿಡಿಯೋ ಪ್ರದರ್ಶನ ಮಾಡಿದಾರೆ ಅಲ್ಲಿ. ಅದಕ್ಕೋಸ್ಕರ ಸ್ವಲ್ಪ ಕೊಟ್ಟ ಅದಕ್ಕೆ ಸಮರ್ಥ ಉತ್ತರ ಕೊಡ್ತೀವಿ, ಅದೇ ದೊಡ್ಡ.
ಅಲ್ಲ, ವಕ್ತ ಹೋರಾಟ ಹೇಗೆ ನಡೀತಾ ಇದೆ?
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತಣ್ಣ.
ಎಲ್ಲ ಕಡೆ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ ನಿಮಗೆ.
ದಾವಣಗೆರೆ ಸಮಾವೇಶ ಒಂದು ಕ್ರಾಂತಿ ಆಗುತ್ತೆ.
ನೀವು ಅದನ್ನ ನಾ ಹೇಳ್ಬಾರ್ದು,
ಅಲ್ಲ, ಅದಕ್ಕೆ
ಅಲ್ಲ, ನಿನ್ನಿದು ಬಹಳ
ನೀವು ಹೇಳಬೇಕು. ನೋಡಿ, ನಿನ್ನಿದ ಅದಕ್ಕೆ ಎಲ್ಲಕ್ಕೆ ಬೆಸ್ಟ್ ಬೀದರು,
ಹಾಂ ರೀ.
ಹೌದನ್?
ಬೀದರು ಇದೇನೂ ಅಲ್ಲ. ಬೆಳಗಾವಿ ನಮ್ಮ ಸಂಘಟನೆ ಐತಿ, ನಾ MLA ಅದನ್ನು ಭಾಳ ದೊಡ್ಡ ಪ್ರಮಾಣ ಸಂಘಟನೆ ಐತಿ, ಇಲ್ಲಿ ಕೂಡ ದೊಡ್ಡ ಮಾತಲ್ಲ.